ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ. ಅವ್ರ ಡ್ರೆಸ್ ಸ್ಟೈಲ್ ಕಾಪಿ ಮಾಡ್ತಾ ಇದ್ದೆ ಅಂಡ್ ಅವ್ರ ಜೊತೆ ಆಕ್ಟಿಂಗ್ ಮಾಡ್ಬೇಕಂತ ತುಂಬಾ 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 ತುಂಬಾನೇ ಆಸೆ ಇತ್ತು. ಅದಕ್ಕೋಸ್ಕರ ಡ್ಯಾನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು ಮಾಡ್ತಾ ಇದ್ದೆ. ಬಟ್ ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಕೊನೆಯವರೆಗೂ ಹೀಗೆ ಇರುತ್ತೆ ಅನ್ಕೊಂತಿರ್ತೀನಿ. ಇರುತ್ತಲ್ಲ? ಇರುತ್ತಾ? 1008 ಮಾತೆಯರಿಗೆ ಉಡಿ ತುಂಬಾ ಕಾರ್ಯಕ್ರಮವನ್ನು ಮಾಡಿದ್ರು ನಮ್ಮ ಬಜರಂಗ್ ದಳದ ಸಹೋದರರು, ಹಾಗೆ ನಮ್ಮ ಹರಪನಹಳ್ಳಿಯ ಪ್ರೀತಿಯ ಜನರು. ಯಶಸ್ವಿಯಾಗಿ ನಡೀತು. ಇದಕ್ಕೆ ನಾವು ಹೆಮ್ಮೆ ಪಡ್ಲೇಬೇಕು. ನಮ್ಮ ಹರಪನಹಳ್ಳಿ ಜನರ ಪ್ರೀತಿ ಗಳಿಸಂತ ಹೇಳಿದ್ರು. ಪ್ರೀತಿ ಕೊಟ್ಟಿದ್ದೀರಲ್ಲ? ಓಕೆ,
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಇತ್ತೀಚಿನ ದಿನಗಳಲ್ಲಿ ಅತ್ಯವಾಗಿ ಬೆಳೆಯುವ ಮಾಧ್ಯಮ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಯೂಟ್ಯೂಬ್ ಒಂದನ್ನು ಮಾಡಿ ಅತಿ ವೇಗದಲ್ಲಿ ಜನಪ್ರಿಯತೆಯನ್ನು ಪಡೆಯುತ್ತಿರುವ ಹರಪನಹಳ್ಳಿಯ ಪ್ರತಿಭಾವಂತ ನವೀನ್ ರವರಿಗೆ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಸನ್ಮಾನ. ಇನ್ನು ಹೆಚ್ಚೆಚ್ಚು ಇಂಥ ಪ್ರತಿಭೆಗಳು ಬೆಳಕಿಗೆ ಬರಬೇಕು. ಹರಪನಹಳ್ಳಿಯ ಕೀರ್ತಿ ಪತಾಕೆಯನ್ನು ಇನ್ನು ಹೆಚ್ಚಿನ ಮಟ್ಟದಲ್ಲಿ ಹಾರಿಸುವಂತಾಗಲಿ ಅಂತ ಆಶಿಸುತ್ತಾ ಅವರಿಗೆ ಶುಭವಾಗಲಿ.
ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದೆ ಅನ್ಕೊಂತಿರ್ತೀನಿ. ಯಾವಾಗ್ಲೂ ನಗ್ತಾ ಇರಿ, ನಗಿಸ್ತಾ ಇರಿ, ಯಾವಾಗ್ಲೂ ಖುಷಿಯಾಗಿರಿ ಗುರು. ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ, ಫಾರ್ the first time ಈ ವೇದಿಕೆ ಮೇಲೆ ನನಗೆ ಸನ್ಮಾನ ಮಾಡ್ತಿರೋದು. ಅಂಡ್ ಲಾಸ್ಟ್ ಟೈಮ್ ಕೂಡ ನಮ್ಮ ಬಜರಂಗ ದಳದ ಸಹೋದರರು ಗಣೇಶನ ಮುಂದೆ ಸನ್ಮಾನ ಮಾಡಿದ್ರು. ಅಂಡ್ ತುಂಬಾ ಖುಷಿ ಆಗ್ತದೆ ನಿಮ್ಮ ಒಂದು ಪ್ರೀತಿ, ನಿಮ್ಮ ಒಂದು ಸಪೋರ್ಟ್ ಇಂದ ಇವಾಗ ಅಟ್ಲೀಸ್ಟ್ ಕರ್ನಾಟಕದಲ್ಲಿ ಒಂದು 5% ಆದ್ರೂ ಅಲ್ಲಲ್ಲಿ ಕಡೆ ಗುರುತಿಸ್ತಾ ಇದ್ದಾರೆ ಅಂಡ್ ಸೆಲ್ಫಿ ಎಲ್ಲ ತಗೊಂತ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ಇಲ್ಲಿ ಇವಾಗ ಆಲ್ರೆಡಿ I think 10 days ಆಯ್ತು ಅನ್ಸುತ್ತೆ. ಓಕೆ, 10 ದಿನ ಆಯ್ತು ಗಣೇಶನ ಕೂರಿಸಿ. ಬಟ್ ನಾನು ವಿಡಿಯೋ ಮಾಡಿದ್ದು ಮೊನ್ನೆ, because ತುಂಬಾ ಜನ ಗೊತ್ತಿಲ್ಲ ಅನ್ಸುತ್ತೆ. ಆಕ್ಚುಲಿ ನಂದು ಪ್ರೊಫೆಷ್ನಲಿ ಪ್ರೈವೇಟ್ ಬ್ಯಾಂಕಲ್ಲಿ ವರ್ಕ್ ಮಾಡ್ತೀನಿ ಅಂಡ್ ಪ್ಯಾಷನ್ ಆಗಿ ಯೂಟ್ಯೂಬ್ ಇದೆ. ಫ್ರೀ ಟೈಮಲ್ಲಿ ಮಾತ್ರ ಯೂಟ್ಯೂಬ್ ವಿಡಿಯೋಸ್ ಎಲ್ಲ ಮಾಡ್ತೀನಿ. ಆ ಒಂದು ಕಾರಣಕ್ಕೆ ಸ್ವಲ್ಪ ಲೇಟಾಗಿ ವಿಡಿಯೋ ಮಾಡಿದೆ. That's okay, late ಆಗಿದ್ರು ಕೂಡ ಲೇಟೆಸ್ಟ್ ಆಗಿ ವಿಡಿಯೋ ಮಾಡ್ತೀನಿ. ಅಂಡ್ ನಮ್ಮ ಬಾಸ್ ಗಣೇಶ ಯಾವಾಗಲೂ ಟ್ರೆಂಡಲ್ಲೇ ಇರ್ತಾರೆ. And thank you so much. ನಿಮ್ಮ ಒಂದು ಪ್ರೀತಿ ಸಪೋರ್ಟ್ ಕೊನೆಯವರೆಗೂ ಹೀಗೆ ಇರುತ್ತೆ ಅನ್ಕೊಂತಿರ್ತೀನಿ. ಇರುತ್ತಲ್ಲ?
ಇರುತ್ತಾ? ಅಂಡ್ ಇಲ್ಲಿ ಕಾರ್ಯಕ್ರಮ ಕೂಡ ಪ್ರತಿದಿನ ತುಂಬಾನೇ ಅದ್ಭುತವಾಗಿ ನಡೆದಿದೆ ಅಂದು. ಅಂಡ್ ಕೆಲವೊಂದ್ಸರಿ ಮಳೆ ಬಂದು ಕೂಡ ಕೆಲವೊಂದು ಅಡಚಣೆ ಆಗಿ ನಿಂತಿದೆ, ಅದಕ್ಕೊಂದು ಕ್ಷಮೆ ಇರಲಿ. ಇನ್ನೂ ವಿಶೇಷವಾಗಿ ನಮ್ಮ ಹರಪನಹಳ್ಳಿಯಲ್ಲಿ 1008 ಮಾತೆಯರಿಗೆ ಉಡಿ ತುಂಬಾ ಕಾರ್ಯಕ್ರಮವನ್ನು ಮಾಡಿದ್ರು ನಮ್ಮ ಬಜರಂಗ್ ದಳದ ಸಹೋದರರು, ಹಾಗೆ ನಮ್ಮ ಹರಪನಹಳ್ಳಿಯ ಪ್ರೀತಿಯ ಜನರು. ಯಶಸ್ವಿಯಾಗಿ ನಡೀತು. ಇದಕ್ಕೆ ನಾವು ಹೆಮ್ಮೆ ಪಡ್ಲೇಬೇಕು. ಒಂದಲ್ಲ ಎರಡಲ್ಲ, 1008. ಹಾಗೆ ಈಗ ಫಂಕ್ಷನ್ ನೋಡಕ್ ತುಂಬಾ ಜನ ಬಂದಿದ್ರ. ಇವತ್ತು ನಮ್ಮ ಹರಪನಹಳ್ಳಿಯ ಹೆಮ್ಮೆಯ ಲಿಕ್ವಿಡ್ ಇಡಿಯಟ್ ತಂಡದಿಂದ ನೃತ್ಯ ಕಾರ್ಯಕ್ರಮ ಇರುತ್ತೆ. ಅಂಡ್ ನಮ್ಮ ಹರಪನಹಳ್ಳಿಲಿ ಇನ್ನೊಂದು, ನನಗೆ ಆಕ್ಚುಲಿ ನನ್ನ ವಿಡಿಯೋಸ್ ನೋಡ್ತಿರ್ತೀರಾ, ಒಂದ್ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಸಮನ್ ಪೀಪಲ್ ಬ್ಯಾಡ್ ಕಮೆಂಟ್ ಹಾಕೋ ಬದಲು ನಮ್ಮ ಹರಪನಹಳ್ಳಿಲಿ ಹಿಡನ್ ಟ್ಯಾಲೆಂಟ್ ತುಂಬಾ ಇದಾವೆ. ಫಾರ್ ಎಕ್ಸಾಂಪಲ್, ನನಗೆ ಬೆಳಿಗ್ಗೆ ಗೊತ್ತಾಯ್ತು ನಮ್ಮ ಹರಪನಹಳ್ಳಿಲಿ ಸಿಂಗರ್ ಕೂಡ ಇದ್ದಾರೆ, ಓಲ್ಡ್ ಸಿಂಗರ್, ಅವ್ರ ಬಗ್ಗೆ ಕೂಡ ವಿಡಿಯೋ ಮಾಡಬೇಕು. ಅಂಡ್ ನಮ್ಮ ಹರಪನಹಳ್ಳಿ ತಾಲೂಕಲ್ಲಿ ಯುವ ಪ್ರತಿಭೆ ಲಿಂಗರಾಜ್ ಮಾದಾಪುರ ಅವರು ಜನಪದ ಸಿಂಗರ್, ಅವರು ಬೆಳಕಿಗೆ ಬರ್ತಾ ಇದ್ದಾರೆ. ಅಂಡ್ ರೀಸೆಂಟ್ ಆಗಿ ಇಲ್ಲ ನಮ್ಮ ಹರಪನಹಳ್ಳಿ ಕುರುಬ್ಗೆರೆ ಅವರು ಬಸವರಾಜ್ ಅಂತ, ಅವರು ಕೂಡ ಬಂದು ಅಣ್ಣ ನಾನು ಕೂಡ ಸಾಂಗ್ ಹೇಳ್ತೀನಿ ಸಪೋರ್ಟ್ ಮಾಡಿ ಅಂತ ಹೇಳಿದ್ರು. ಖಂಡಿತ ನಮ್ಮ ಹರಪನಹಳ್ಳಿಲಿ ಯಾವುದೇ ಪ್ರತಿಭೆ ಇರಲಿ, ಹಿಡನ್ ಟ್ಯಾಲೆಂಟ್ ಇರಲಿ, ನಿಮ್ಗೆ ಏನಾದ್ರೂ ಗೊತ್ತಾದ್ರೆ ದಯವಿಟ್ಟು ನಾನು ತಿಳಿಸೋ ಕೆಲಸ ಮಾಡಿ. Because ನಾನು ಹೆಜ್ಜೆ ಇಟ್ಟಿದ್ದೆ ಹರಪನಹಳ್ಳಿಯಿಂದ. ಅಂಡ್ ಇದಕ್ಕೂ ಮುಂಚೆ ನಾನು ಮಂಗಳೂರು ಆಗುಂಬೆ ಎಲ್ಲ ಎಕ್ಸ್ಪ್ಲೋರ್ ಮಾಡಿದೆ, ಬಟ್ ಅಲ್ಲಿ ನನಗೆ ಬೇಸ್ ಸಿಗ್ಲಿಲ್ಲ. ಅಂಡ್ ಈ ವೇದಿಕೆ ಮೇಲೆ ಒಂದ್ ಸತ್ಯ ಹೇಳ್ತಾ ಇದ್ದೀನಿ, ನಮ್ಮ ಹರಪನಹಳ್ಳಿಲಿ ನನಗೆ ವಿಡಿಯೋ ಮಾಡಕ್ಕೆ ಸಜೆಸ್ಟ್ ಮಾಡಿದ್ದು ಅಂಡ್ ಏನಪ್ಪಾ ಅಂದ್ರೆ, ನಾನು ಮುಂಚೆ Agumbe, Mangaluru short movies, reels, dance ತುಂಬಾನೇ ಮಾಡ್ತಿದ್ದೆ. ಆದ್ರೆ ನನಗೆ ಫಸ್ಟ್ ಹರಪನಹಳ್ಳಿಲಿ ವಿಡಿಯೋ ಮಾಡೋದು ಸಜೆಸ್ಟ್ ಮಾಡಿದ್ದೆ ತಿಮ್ಲಾಪುರದವರು, ದೇವ್ರ ತಿಮ್ಲಾಪುರದವರು ಹರೀಶ್ ಯಾದವ್ ಅಂದ್ಬಿಟ್ಟು. Because ಅವರು ನನಗೆ ಯಾವತ್ತೂ ಕೂಡ ಡೈರೆಕ್ಟ್ ಆಗಿ ಸಿಕ್ಕಿದ್ದಿಲ್ಲ, ಮುಂಚೆ ಫೋನಲ್ಲೇ ಹೇಳ್ತಿದ್ರು ನಿನ್ಗೆ ಏನೇ ಬೇಕಾದ್ರೂ ನನ್ನ ಸಪೋರ್ಟ್ ಇರುತ್ತೆ. ಅಂಡ್ ಶಾರ್ಟ್ ಮೂವಿ ಮಾಡಿದ್ವಿ, ಬೇಕಾದ್ರೆ ನೀನ್ ಶಾರ್ಟ್ ಮೂವಿ ನಾನು ಬಂಡವಾಳ ಬೇಕಾದ್ರೆ ಹಾಕ್ತೀನಿ, 20,000 30,000 ಶಾರ್ಟ್ ಮೂವಿ ಬೇಡ ಅಂತ ಹೇಳ್ತಿದ್ರು. ಅದಕ್ಕಿಂತ ಹೆಚ್ಚಾಗಿ ಮೊದಲು ಬೇರೆ ಕಡೆ ಹೋಗೋ ಬದಲು ನಮ್ಮ ಹರಪನಹಳ್ಳಿ ಜನರ ಪ್ರೀತಿ ಗಳಿಸಂತ ಹೇಳಿದ್ರು. ಪ್ರೀತಿ ಕೊಟ್ಟಿದ್ದೀರಲ್ಲ, ಓಕೆ. ಇದಾದ್ಮೇಲೆ ನಮ್ಮ ಫ್ರೆಂಡ್ ಗುರು ಅಂತ ಚಿಟ್ಟೇರಿ ಅವರು ಕೂಡ ನನಗೆ ಹರಪನಹಳ್ಳಿ ವಿಡಿಯೋ ಮಾಡೋದು ಸಜೆಸ್ಟ್ ಮಾಡಿದ್ರು. ಅದ ಹೇಳಿ ಒಂದ್ ವರ್ಷ ಆದ್ಮೇಲೆ ಹರಪನಹಳ್ಳಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಫಸ್ಟ್ ವಿಡಿಯೋ ನಂದು ಹರಪನಹಳ್ಳಿ ಬಗ್ಗೆನೆ, ತಾಲೂಕ್ ಪಂಚಾಯತ್ ಬಸ್ ಸ್ಟ್ಯಾಂಡ್ ವರೆಗೂ ಮಾತಾಡ್ಕೊಂಡ್ ಬಂದೆ. ಅಂಡ್ ಈ ಒಂದು ಸ್ಟೇಜ್ ಅಲ್ಲಿ ನಂದೊಂದು ಬಿಗ್ ಡ್ರೀಮ್ ಅನ್ಕಂಪ್ಲೀಟ್ ಆಯ್ತು, ಅದ್ರ ಬಗ್ಗೆ ಒಂದು ಹೇಳ್ತೀನಿ. ನನಗೆ ಆಕ್ಚುಲಿ ಚಿಕ್ಕವನಿದ್ದಾಗಿದ್ದ ಅಪ್ಪು ಸರ್ ಮೂವೀಸ್ ಎಲ್ಲ ನೋಡ್ಕೊಂಡ್ ಬೆಳೆದವನು. ನನಗೆ ಮುಂಚೆ ಡ್ಯಾನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು ತುಂಬಾನೇ ಆಸೆ ಇತ್ತು. ಆದ್ರೆ ಒಂದು ಕಾರಣ, ನಂದೊಂದು ಡ್ರೀಮ್ ಇತ್ತು, ಯಾಕೆ ಡ್ಯಾನ್ಸ್ ಜಾಸ್ತಿ ಮಾತ್ರ ಲೈಕ್ ಡ್ಯಾನ್ಸ್ ಆಗಿರ್ಬೋದು ಆಕ್ಟಿಂಗ್ ಅವ್ರು ಮಾಡ್ತಿದ್ದೆ, ನನಗೆ ಒಂದು ಡ್ರೀಮ್ ಇತ್ತು. ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ, ಅವ್ರ ಡ್ರೆಸ್ ಸ್ಟೈಲ್ ಕಾಪಿ ಮಾಡ್ತಾ ಇದ್ದೆ. ಅಂಡ್ ಅವ್ರ ಜೊತೆ ಆಕ್ಟಿಂಗ್ ಮಾಡ್ಬೇಕಂತ ತುಂಬಾ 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 ತುಂಬಾನೇ ಆಸೆ ಇತ್ತು. ಅದಕ್ಕೋಸ್ಕರ ಡ್ಯಾನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು ಮಾಡ್ತಾ ಇದ್ದೆ. ಬಟ್ ಅವರು ಲೈಕ್ ಹೋಗಿ, ಬಟ್ ಯಾವಾಗಲೂ ಜೀವಂತವಾಗಿರ್ತಾರೆ. ಅದೊಂದು ಡ್ರೀಮ್ ನಂದು ಹಂಗೆ ಉಳ್ಕೊಂಡ್ಬಿಡ್ತು. ಸೊ ಅವ್ರು ನಮ್ಮಿಂದ ದೂರ ಆದಾಗಿದ್ದ ಡ್ಯಾನ್ಸ್ ಕಡೆ ಫೋಕಸ್ ಮಾಡೋಕ್ಕಾಗಿಲ್ಲ, ಆಕ್ಟಿಂಗ್ ಕಡೆ ಫೋಕಸ್ ಮಾಡೋಕ್ಕಾಗಿಲ್ಲ. ಕಂಟೆಂಟ್ ಚೇಂಜ್ ಮಾಡ್ಕೊಂಡು ನಾನು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಹೋದೆ. ಅಂಡ್ ತುಂಬಾನೇ ಪ್ರೀತಿ ಕೊಟ್ಟಿದ್ದಾರೆ ಹರಪನಹಳ್ಳಿ ಜನ. ಇದೊಂದು ನಂದು ಇನ್ಕಂಪ್ಲೀಟೆಡ್ ಡ್ರೀಮ್. ಅಂಡ್ ಆಕ್ಚುಲಿ ನನ್ನ ಹೆಸರು, ಒರಿಜಿನಲ್ ಹೆಸರು ಬಂದ್ಬಿಟ್ಟು ನವೀನ್ ಅಂತ. ಎಲ್ಲರೂ ಸುಮಂತ್ ಅಂತ ಕರೀತಾರೆ. ಅಫ್ಕೋರ್ಸ್ ಸುಮಂತ್ ನನ್ನ ಹೆಸರೇ. ಅಂಡ್ ತುಂಬಾ ಜನ ಆಲ್ರೌಂಡರ್ ಅಂತ ಕರೀತಾರೆ, ಲೋಹಿತ್ ಅಂತ ಕರೀತಾರೆ. ಯಾವುದೇ ಹೆಸರಿಂದ ಕರೆದ್ರು ಕೂಡ ಪ್ರೀತಿಯಿಂದನೇ ಕರೀತಾರೆ. And thank you so much. ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್ ಕೊನೆಯವರೆಗೂ ಹೀಗೆ ಇರಲಿ. ಧನ್ಯವಾದಗಳು.